ಕೇರ.
ಏನೇನ್ ಮಾಡಿ ಹೋಗ್ಯಾರಿಪ್ಪ?
ಹೌದಲ್ಲ?
ಹೌದು.
ಆ ವಿಷಯ ಪುರಾಣದಾಗಿಂದ ಹಿಂದಿಂದಿರ್ಲಿ, ಗಂಡ ಒಳ್ಳೆವದಾನು, ಶಾಣೆ ಅದಾನು, ತಿಳಿದಾವದಾನ ಅಂತಕ್ಕಂಥ ಮಾತನ್ನ
ಹೋ ಹೋ ಹಾ ಹಾ ನಮ್ಮ ವೈನಿ ಹೇಳ್ತಾ ಕರೆ ತೆಳಗೆ ನಮ್ಮ ಐಕಿ ಬೇರೆ ಹಾದಿ ಹಿಡ್ದಾಳಕ್ಕಿ.
ನಮ್ಮ ಹಾಡ್ತಕ್ಕಂಥ ನಮ್ಮ ಹಾ ಮೇಡಮ್, ನಿನಗ ವೈನಿ ಅಕ್ಕಿ, ನನಗ ನಾನು ಹೆಂಡತಿ ಅಕ್ಕಿ.
ವೈನಿ. ನಮ್ಮ ವೈನಿ ಐಕಿ ಬಾಳ ಚಲೋ ಐಕಿ.
ಹೌದಲ್ಲ? ಹಾ, ಅವ್ರು ಹೇಳ್ತಾರು, ಇಲ್ಲ ಅವ್ನ್ ಕುಡಿಯಂತ ಗಂಡಿಲ್ಲ, ಗಂಡನ ಹೆಜ್ಜೆಯಾಗಿ ಹೆಜ್ಜೆ ಇಟ್ಟು ನಾ ನಡೀತನು, ನಾ ಪತಿವ್ರತ ದಾರಿ ಹಿಡ್ದ ಧರ್ಮ ಹಿಡ್ದ ಸಂಸಾರ ಮಾಡ್ತಾನ ಅಂತಕ್ಕಂಥ ಮಾತನ್ನ
ಹ್ಞೂ. ಹಾ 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 ಚಲೋ ನಾನು. ಹಾ ಹಾ ಹೌದು, ಆಕಿ ನಿನ್ ಮ್ಯಾಲ ವಿಶ್ವಾಸ ಐತ್ಲ ಆಕಿಗೆ.
ಸರಜೋಡಿ ಕಲಾವಂತರು ಹೇಳಿದ್ದಾಗ್ಯದ.
ಹೌದು ಹೌದು.
ಹೌದಲ್ಲ? ಆ ಸರಜೋಡಿ ಕಲಾವಂತರು ಹೇಳೋ ಕಾಲಕ್ಕಿನ್ನ ತೆಳಕೋತಾಳ ನಮ್ಮ ರಾಣಿ ಸತ್ಯಭಾಮ.
ನಮ್ಮಕ್ಕಿ ಏನು ಸೊಸಿ.
ಹೌದಲ್ಲ?
ಹೌದು.
ಆ ಸತ್ಯಭಾಮ ಏನಂತ ಗೊತ್ತೈತನ?
ಏನ್ ಮಾಡ್ತಾಳೆ ಆಕಿ? ಪಿಚ್ಚ ತೀರಿ.
ಏ ಗಂಡ ಸೀದಾ ಹೋದ್ರ ಆತು, ಮತ್ತ ಕುಡ್ದ ಗಟ್ಟನ್ಯಾಗ ಬೀಳಾಕತ್ರ ಹೆಂಗ್ ಮಾಡ್ದವನ ಅಂತ ಕೇಳ್ತಾಳಕ್ಕೆ.
ಹ್ಞೂ ಹ್ಞೂ. ಅಂದ್ರ ಬ್ಯಾರೆದವನ್ ಮಾಡೋಕೆ ಕೆಡಕ್ಕೆ. ಹೌದು ಹೌದು.
ಅದಕ್ಕ ಏನ ಗಂಡ ಕುಡ್ದ ಗಟ್ಟರದಾಗ ಬೀಳಾಕತ್ರ ಹೆಂಗ್ ಮಾಡ್ದವನ ಅಂತ ಕೇಳ್ತಾಳಕ್ಕೆ.
ಹಾ ಹಾ ಏನಾತು? ಅಂದ್ರ ಬ್ಯಾರೆದವನ್ ಮಾಡ್ಕೋಕಾದ್ಲ ಆಕಿ.
ಏನ ಒಟ್ಟ ನಾನು ಹುಡುಗಿ ನಿನಗೆ ಒಂದ್ ಮಾತು ಹೇಳ್ತಾನ ನಾನು ಹಿಂಗ, ಗಂಡ ಕುಡುಕಿರ್ಲಿ ಕುಂಟಿರ್ಲಿ ಗಂಟು ಮತ್ತಿ ಗಂಡ ಇರ್ಲಿ,
ಹ್ಞೂ. ಏನಾತ? ಆ ಕುಡುಕಿರ್ಲಿ ಹೆಂಗ ಇರ್ಲಿ, ಸುಮ್ಮನೆ ಬಕ್ಕ ಇರ್ಲಿ.
ನಮ್ಮ ಸೋಮ್ಯ ನಂಗೆ ಸುಂಬಳ ಬಿಡ್ಕ ಹೇಳಲ್ಲ ಕರೆಯವ, ಆವ ನಿನಗ ದೇವ್ರ.
ಹೌದು ಹೌದು. ದೇವ್ರ ಗಂಡ ಅಂದ್ರೆ ದೇವ್ರ ಒಂದ.
ಇದು ಒಂದ, ಇದು ಪುರಾಣದಾಗಿನ ಮಾತ.
ಹಾ ಹಾ.
ಇನ್ನು ನಿನ್ನ ಕೇಳ್ತನ ನನ್ನ ಸಸಿನ.
ಏನಾಗ್ತ? ಹಾ ಹಾ ನಾನು ಹ್ಞೂ ನನ್ಗೆ ಅರ್ಗಿ ನೀನ.
ಹಾ ಹೌದಲ್ಲ?
ಹೌದು.
ಅವ ಗಂಡ ಕುಡಿತಾನ.
ಹಾ ನಾ ಕುಡಿತಲ್ಲ.
ಏನ ಹಿರಿಯಾರ ಒಂದ್ ಶಾಸ್ತ್ರ ಮಾಡ್ಯಾರ ಇದಕ್ಕ, ಗಂಡ ಹುಚ್ಚಿತ್ತಂದ್ರ ಹೆಂಡ್ತಿಯಾರ ಶಾನೆ ಇರ್ಬೇಕಂತ, ಗಂಡಾರ ಶಾನೆ ಇರ್ಬೇಕಂತ.
ಹೌದು. ಏನತ್ತ? ಏನ್ ಹುಚ್ಚರ್ಲಂದ್ರ? ಹೌದು.
ಅಂದ್ರ ಸಂಸಾರ ಸುಗಮ ಸಾಧ್ಯತೆ.
ಸುಗಮಾಗಿ ಸಾಕ್ತೈತಿ. ಹೌದು. ಹಾ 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 ಹಾ
ಏನ ಅವ ಗಂಡ ಕುಡಿತಾನ, ಏನ ಅವನ ಕುಡಿದು ಬಿಡಿಸಿ ನೆಟ್ಟಾಗ ಮಾಡುವಂತ ಪವರ
ನಿನ್ನ ಐತೋ ಏನ್ ಇಲ್ಲ ಕುಡ ನೈಟಿ ಕುಡ ಬಂದ್ ನಿನ್ ಗುಮ್ಮಲು ದುಬದಾಗ.
ಏ ನನ್ ರಾಣಿ. ಹೌದಾ?
ಹೌದು.
ಅವನ್ ಕುಡಿ ಬಿಡಿಸುವಂತ ಪವರ್ ಬೇಕಲ್ಲ ನಿನ್ನ ಒಳಗ, ನಿನ್ನ ಒಳಗ ಮತ್ತ.
ಹ್ಞೂ. ಹೌದು ಹೌದು ಹೌದು. ಹಾ ಹಾ
ಹೌದಲ್ಲ? ಮೊದ್ಲ BP ಏರ್ಸ್ಬೇಡ, ನಾನು ಮೊದ್ಲ ನಾನು BP ಬಾಳ ಐತೆ.
ನಾವು ಅವಾಗ ನಾವ.
ಹೌದಲ್ಲ?
ಹೌದು.
ಆ ಹೇಳ್ತಾಳ ನಮ್ಮ ಹುಡುಗಿ, ಎಲ್ಲಾ ಗಂಡಗಳು ಬೇರೆ, ಈ ಗಂಡ ಬೇರೆ, ಡಿಫ್ರೆಂಟ್ ಮಾವ, ಕೌಜಲಗಿ ಮಾವ, ನಿಮ್ ಮನಿ ದೇವ್ರ.
ಹಾ ಹಾ ಡಿಫ್ರೆಂಟ್. ಹಾ ಹಾ ಹೌದು. ಮಣಿಗೆ ಮಣಿಮಾವ.
ಹೌದಲ್ಲ?
ಹೌದು.
ನೀವು ಡಿಫ್ರೆಂಟ್ ಗಂಡ ಅಂತ ಹೇಳ್ತಾನ ನನ್ನ ಹುಡುಗಿ ಹೇಳ್ತಾಳಕ್ಕೆ, ಮತ್ತಿಕೆ ಕುಡಿದ್ರೆ ಹೆಂಗಂತ.
ಹಾ ಹಾ ಹ್ಞೂ ಕುಡಿದು ಬರವಲ್ಲ ಅವ್ಯಾಕೆ ಕೇಳ್ತಾನು?
ಹೌದಲ್ಲ?
ಮತ್ ನೀವು ಟೆನ್ಷನ್ ಮಾಡೋ ಅವ್ಯಾಕೆ ಕೇಳ್ತಾನು?
ಅದಕ್ಕೆ ಹಿಂಗೈತಿ.
ಹಾ ಹಾ
ಅದಕ್ಕಿನ್ನ ಹಾಡ್ತಕ್ಕಂಥ ಕಲಾವಂತರಾಗಿರ್ತಕ್ಕಂಥವ್ರ ಕೆಲವೊಂದು ಹಾಡುಗಳನ್ನ ಹಾಡ್ರಿ.
ಹಾ ಹಾ ಏನತ್ರಿಪ್ಪ?
ಅವರವ್ವ ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ಹೋಗಿ ತಪ ಮಾಡಿ ರೌದ್ರಿ ಶಕ್ತಿ ಅಂತಕ್ಕಂಥ ರೂರು ಅಂತಕ್ಕಂಥ ದೈತ್ಯನ ಸಂಹಾರ ಮಾಡ್ಯಾವ.
ಹೋಗಿ ಮಾಡಿ ಮಾಡ್ಯಾರು.
ಸಂಹಾರ ಮಾಡಿ ಜಗತ್ತಿಗೆ ಬಂದಿರತಕ್ಕಂಥ ಕಂಟಕವನ್ನು ಪರಿಹಾರ ಮಾಡುವಂತಕ್ಕಂಥ ಮಾತನ್ನ ಸರಜೋಡಿ ಕಲಾವಂತರ ಹಾಡ್ಯಾರು.
ಹಾಡಿ ಹೇಗೆ ಹೋಗ್ಯಾರ. ಹೌದು ಹೌದು.
ಹೌದಲ್ಲ? ಆ ಸರಜೋಡಿ ಕಲಾವಂತರ ಹಾಡಿದಕ್ಕೆ ನಮ್ಮದು ಏನ್ ಸ್ಟೇ ಐತಪ್ಪ ಅಂತ ಕೇಳ.
ಏನ್ರಿಪ್ಪ?
ಹೌದಲ್ಲ?
ಹೌದು.
ಇನ್ನು ಕೆಲವೊಂದು ಮಾತು ಹೇಳ್ರ ಅವ್ರು.
ಏನಪ್ಪ?
ಏ ಕೌಜಲಗಿ ಅವ್ರಿಗೆ, ಸುಣಗಾಳ ಅವ್ರಿಗೆ, ಜಗಳಕ್ಕಾವು ಅಂತಕ್ಕಂಥ ಸುದ್ದಿ ಆಗೈತಿ ಎಲ್ಲಾ ಕಡೆ.
ಹಾ ಹಾ ಆಗೈತಿ, ಹಬ್ಬ ಐತಿ ಈಗ.
ಇವತ್ತು ನಾವು ನೀವು ಜಗಳ ಬೇಡ, ಪುರಾಣದಾಗ ಒಟ್ಟ ಬರ್ದಾನ ಅಂತಾರ ಅವ್ರ.
ಜ್ಞಾನದ ಕುಸ್ತಿ ಹಿಡಿದೈತಿ ಇಲ್ಲಿ.
ಹೌದಲ್ಲ?
ಹೌದು.
ಕಮಿಟಿ ಅವ್ರ ತಿಂಗಳ ಗಂಟ್ಲೆ ಆಗಾವ ನಮಗ್ ಬೇರೆ ರೊಕ್ಕ ಕೊಟ್ಟ ಕೊಸಕು ಅನ್ನಂಗಿಲ್ಲ, ಕುಯ್ಕು ಅನ್ನಂಗಿಲ್ಲ.
ಕೊಟ್ಟ ಹಾ, ಒಟ್ಟ ಏನು ಮಾಡಂಗಿಲ್ಲ.
ಕಮಿಟಿ ಅವ್ರ ಏನ್ ಹೇಳ್ತಾರಲ್ಲ ಅಟ್ಟ ಕೇಳಲ್ಲ.
ಅದ ಹಾಗೆ ಹಿಡಿಬೇಕು ನಾವ. ಹೌದು.
ನಿಮ್ಮದೇನು ಹೇಳಂಗಿಲ್ಲ, ಜಗಳಾಡಂಗಿಲ್ಲ ಅಂತ ಕರಾರ್ ಮಾಡೇ ಕೊಟ್ಟಾರ.
ಕೊಟ್ಟಾರ.
ಏನ?
ಹೌದು.
ಇನ್ನು ನಾವು ನೀವು ಜಗಳಾಡಕ್ಕೆ ನಿಮ್ ಹೊಲ ಮನಿ ನಾವು ತಿಂದಿಲ್ಲ, ನಮ್ಮ ಹೊಲ ಮನಿ ನೀವು ತಿಂದಿಲ್ಲ.
ಆಹಾ, ನಮ್ಮ ಹೊಲ ನೀವು ಒತ್ತಿಲ್ಲ, ನಿಮ್ಮ ಹೊಲ ನಾವು ಒತ್ತಿಲ್ಲ.
ಹೌದಲ್ಲ?
ಹೌದು.
ಇದು ಕಲೆ.
ಆಹಾ.
ನೀ ಪುರಾಣದಾಗ ಬರ್ದಾಡು ಅಂದಿಲ್ಲ, ಪುರಾಣದಾಗ ಬರ್ದಾಡ್ನು.
ಆಹಾ. ಆಹಾ.
ನನ್ನ ರಾಣಿ ನೀ ಹೆಂಗ ಅಂತಿಲ್ಲ ಹಂಗ ಮಾಡ್ತೀನಿ ನಾನು.
ಹಂಗ ಹೌದು ಹೌದು.
ಹೌದಲ್ಲ?
ಆಹಾ.
ಅದಕ್ಕೆ ಹಿಂಗೈತಿ.
ಐತಿ.
ಇನ್ನು ಪುರಾಣದಾಗ ಒಂದ್ ವಿಷಯ ಹಾಡಿದ್ನಿ.
ಏನತ್ತ?
ಹೌದಲ್ಲ?
ಹೌದು.
ಅವ್ರ ಅವ್ವಾರು ಇರು ಅಂತಕ್ಕಂಥ ದೈತ್ಯನ ಸವಾರ ಮಾಡ್ಯಾರ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಮ ಅವ್ವಾರು ಇರು ಅಂತಕ್ಕಂಥ ದೈತ್ಯನ ಸವಾರ ಮಾಡ್ಬೇಕಾದ್ರೆ ಆಕೆ ಒಬ್ಬಕ್ಕೆ ಮಾಡಿಲ್ಲ.
ಹೇಳ್ಯಾರಲ್ಲ. ಮಾಡಿಲ್ಲ.
ಏನ?
ಹೌದು.
ಅಕ್ಕಿ ಮಕ್ಕಳ ಕರ್ಕೊಂಡು ಮಕ್ಕಳ ಹುಟ್ಟಿಸ್ಕೊಂಡು ಮಾಡ್ಯಾಳ.
ಹಾ ಹಾ.
ಏನ?
ಹೌದು.
ಆ ಯುದ್ಧ ಮಾಡಿ ಮಾಡಿ ಇರು ಅಂತಕ್ಕಂಥ ದೈತ್ಯನ ಚಂದ ಹೊಡೆದಿರಿ.
ಹಾ ಹಾ.
ಆ ಚಂದ ಹೊಡೆದ ಕಾಲಕ್ಕೆ ಯುದ್ಧ ಮಾಡಿ ಮಾಡಿ ನೀವು ಹುಟ್ಟಿಸಿರ್ತಕ್ಕಂಥ ಮಕ್ಕಳಿಗೆ ಹಸು ಆಗೈತಿ.
ಹಸು ಆಗೈತಿ.
ಏನ?
ಹೌದು.
ಆ ಹಸು ಆದ ಕಾಲಕ್ಕೆ ನಿಮ್ಮ ಅವ್ವನ ಕೇಳ್ತಾರ ಬಂದ, ನೀ ಹೇಗಂತ ಕೆಲಸ ಮಾಡಿ ನಾವ ನಮಗ್ ಊಟ ಕೊಡಂತಾರ ಅವ್ರು.
ಏನತ್ತ? ಹೌದು ಹೌದು.
ಏನ?
ಹಾ ಹಾ.
ಅವಾಗ ನಿಮ್ಮ ಅವ್ವಾಗ ಊಟ ಕೊಡಾಕ್ ಆಗಿಲ್ಲ.
ಆಗಿಲ್ಲ, ನೀಗಿಲ್ಲ.
ಏನ?
ಹೌದು.
ನಿಮ್ಮ ಅವ್ವಾಗ ಊಟ ಕೊಡಕ್ ಆಗಿಲ್ಲ.
ಹಾ ಹಾ.
ಅವಾಗ ಮಕ್ಳು ಹೇಳ್ತಾರ, ನಮಗ್ ಊಟ ಕೊಟ್ಟಿ ಪಾಡ ಇಲ್ದ್ರ ನಿನ್ನ ತಿತ್ತೀವಿ ಅಂದ್ರ ಅವ್ರು.
ಏನತ್ತ? ಆಹಾ, ನಿನ್ನ ತಿಥಿ ಅಂದ್ರ ಅವ್ರ.
ಏನ?
ಹೌದು.
ಅಂದ ಕಾಲಕ್ಕೆ ನಿಮ್ಮ ಅವ್ವ ಅಂಜಿಕ್ಯಾರೆ ನಮ್ಮಪ್ಪ ಪರಮಾತ್ಮನ ನಾಮಸ್ಮರಣೆ ಮಾಡ್ಯಾರ.
ಏನ್ ಮಾಡ್ಯಾಳ ಅಂಜಿ? ಆಹಾ, ನಮ್ಮ ಅಪ್ಪನ ಪರಮಾತ್ಮನ ನಾಮಸ್ಮರಣೆ ಮಾಡ್ಯಾಳ.
ಹೌದಲ್ಲ?
ಹೌದು.
ಅವಾಗ ಪರಮಾತ್ಮ ಬಂದು ನಿಮ್ಗೆ ಹತ್ತಿರಿಗೆ ಅನ್ನ ಹಾಕ್ಯಾನು.
ಆಕ್ಯಾನ.
ನನ್ನ ಅನ್ನ ತಿಂದು ಜೋಪಾನ ಅದವ್ರು ನೀವ.
ನೀವ
ಇನ್ನು ಜಗ ಹೆಂಗ ಸಲುತ್ತೀರಿ ಅಂತಕ್ಕಂಥದ್ದು ನಿಮಗ ನನ್ನ ಸ್ಟೇ ಐತಿ.
ಆಹಾ ಸ್ಟೇ ಐತಿ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಬಾಳ ಮಾತಾಡ್ಬೇಕು ಇರ್ತಕ್ಕಂಥ ಮಾತಿಲ್ಲ.
ಇಲ್ಲ.
ಹಿರಿಯರು ಬಾಳ ಮಾತಾಡ್ಬಾರಂದಾರು, ವಿಷಯ ತಟ್ಟ ಚರ್ಚೆ ಮಾಡ್ಬೇಕಂದಾರು.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಯಥಾ ಪ್ರಕಾರ ಇನ್ನ ಇಬ್ಬರು ಚಾಲ ಹಾಡೋಣ.
ಹಾಡಿ
ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಕೊಡಲ್ಲ.
ಇನ್ನ ಸವಾಲ್ ಬರಿಬೇಕು ನಾವು ಹೋಗಿ.
ಹೌದು ಹೌದು.
ಹೌದಾ?
ಹಾ ಹಾ.
ಅದಕ್ಕ ಆ ಮುಂದ ಕಲಾವಂತರು ಹೆಂಗ ಬರ್ತಾರ, ಏನ್ ಹಾಡ್ತಾರ ನೋಡೋಣ.
ಹಾ ಹಾ. ನೋಡಿ
ಕಾದ ನೋಡಿ ಕುಸ್ತಿ ಹಿಡಿನು.
ಹಾ ಹಾ.